ಬೆಳಗಾವಿ EXCOSEದಲ್ಲಿ ಮಂಜುನಾಥ್ ಅಂತ ಹಿರಿಯ ಅಧಿಕಾರಿ ಇದ್ದಾರೆ. 12 ವರ್ಷದಿಂದ ಇಲ್ಲಿದ್ದಾರೆ. ಅಂದ್ರೆ ಎಷ್ಟೊಂದು ಕೋಟಿ ಕೋಟಿ ಹಣವನ್ನು ಸಂಗ್ರಹಿಸ್ತಾರೆ ಅಂತಂದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಲಂಕಾದಲ್ಲಿ ಒಂದು ಗ್ಲಾಸ್ ಫ್ಯಾಕ್ಟ್ರಿ ಇದೆ. ಆ ಗ್ಲಾಸ್ಗಳನ್ನು ಏನು ವೈನ್ ಶಾಪ್ಗಳಿದಾವಲ್ಲ ಅವರೇ ತೆಗೆದುಕೊಳ್ಳಬೇಕು. ಅಂದ್ರೆ ಇಲ್ಲಿ ಕೋಟಿ ಕೋಟಿ ಆತು. ನಂತರ KRS dam ಹತ್ತಿರ ಒಂದು ರಿಸಾರ್ಟ್ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಮಂಜುನಾಥನ ಉತ್ತರ ಕೊಡ್ಬೇಕು. ಜನ ಮಾತಾಡಿದ ನಾವು ಹೇಳ್ಬೇಕಾಗ್ತದೆ. ಈತನ ವ್ಯವಹಾರ ಹೆಂಗಪ್ಪ ಅಂತಂದ್ರೆ ಹವಾಲಾದ ಏನು ವ್ಯವಹಾರ ಇರ್ತೈತಲ್ಲ ಆ ರೀತಿ ವ್ಯವಹಾರ. ಅಂದ್ರೆ ಎಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಇನ್ನು BJP ಸರ್ಕಾರ ಬಂದಾಗ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಸಾಥಿರ್ತಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಸತೀಶ್ ಜಾರಕಿಹೊಳಿ ಮತ್ತು ಅವರ ಸ್ನೇಹಿತರು ಇವ್ರ ಜೊತೆ ಇರ್ತಾರೆ. ಎಕ್ಸೈಸ್ ಮಂತ್ರಿಗೆ ನಾವು ಕೇಳತ್ತೇವೆ, ಇವ್ರ ಮೇಲೆ ಕಣ್ಣು ಯಾಕಿಟ್ಟಿಲ್ಲ? ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದನೆ ಮಾಡ್ತಾ ಇದ್ರು ಕೂಡ ನೀವು ಯಾಕೆ ಗಮನ ಹರಿಸ್ತಾ ಇಲ್ಲ? ಗ್ಯಾರಂಟಿ ಯೋಜನೆಗಳನ್ನ ಇವ್ರ ಹತ್ತಿರ ಕೇಳ್ಬೋದಿತ್ತಲ್ಲ, ಸ್ವಲ್ಪ ಕೊಡ್ರಪ್ಪ ಅಂತ. ಸರ್ಕಾರದ ರಾಜಸ್ವನ ತಪ್ಪಿಸ್ತಾ ಇರೋರು ಯಾರು? ಮುಖ್ಯಮಂತ್ರಿಗಳೇ, ನೀವು ಉತ್ತರ ಕೊಡ್ತೀರಾ? ಕೊಡ್ಲೇಬೇಕಾಗ್ತದೆ. ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ಯಾವ ಸಾಧನೆಯನ್ನು ಮಾಡ್ಲಿಕ್ಕೆ ಹೊಂಟಿದ್ದೀರಿ ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟ್ದಲ್ಲಿ? ಇನ್ನು ಬೆಳಗಾವಿಯಲ್ಲಿ ಆಶೀರ್ವಾದ ಅಂತ ಒಂದು ಲಾಡ್ಜ್ ಇದೆ, ಲಾಡ್ಜ್ ಅಲ್ಲ ರೆಸ್ಟೋರೆಂಟ್, ಅಲ್ಲಿ ಮಾಡಿದ ಪರ್ಮಿಷನ್ ಕೊಟ್ಟವ್ರು ಯಾರು? ಲೀಸ್ ಮೇಲಿದೆ, PW ಜಾಗ ಅದು. ಈ ರಿಟೀಸ್ ಇಲ್ಲಿ ಏನು ಹಾಸ್ಪಿಟಲ್ ಇದೆ ರಿಟೀಸ್, ಅಲ್ಲಿ ಏನು ಪಾರ್ಟ್ನರ್ಶಿಪ್ ಇದೆಯಾ ಅಥವಾ ಏನಾದರೂ ನಡೀತಾ ಇದೆಯಾ? ಅಲ್ಲಿ ಯಾರ ಹೆಸರು ಮೇಲಿದೆ? ಹೆಂಗೆ ಪರ್ಮಿಷನ್ ಕೊಟ್ರಿ? ಯಾಕಂದ್ರೆ ಆಸ್ಪತ್ರೆ ಒಂದು 100 ಮೀಟ್ರ್ ಇಲ್ಲ ಅಲ್ಲಿ ಕೊಡಬಾರ್ದಂತಿದೆ. ನಂತರ ಅಲ್ಲಿಂದ ಸ್ಕೂಲ್ ಸಹಿತ ಒಂದು 100 ಮೀಟರ್ ಇರಬಾರ್ದಂತ ರೂಲ್ಸ್ ಇದೆ. ಇನ್ನು CL7ದಲ್ಲಿ ಸಂಬಂಧ ಬರೋಂಗಿಲ್ಲ. CL2, CL1, CL7ದಲ್ಲಿ 40 ಲಕ್ಷವರೆಗೆ ಇವ್ರಿಗೆ ಕೊಡ್ತಾರಂತ ಸುದ್ದಿ ಅದು. ವೈನ್ ಶಾಪಲ್ಲಿ ಹೇಳ್ತಿರ್ತಾರೆ. ಎಲ್ಲರ ಕಡೆ ನೀವು ಗಮನ ಹರಿಸ್ತಾ ಇಲ್ಲ. ಎಕ್ಸೈಸ್ ಇನ್ಸ್ಪೆಕ್ಟರ್ ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ. ಲೋಕಾಯುಕ್ತ ರೇಡ್ ಆಗಿದೆ. ನಾವೇನು ಕೇಳ್ತೀವಿ ಲೋಕಾಯುಕ್ತರಿಗೆ, ನಿಮಗೆ ನಿಮ್ಮ ಕಡೆಯಿಂದ ಏನಾಗೋದಿಲ್ಲ, ನಮ್ಗೆ ಗೊತ್ತಾಯ್ತು. ಈಗ ಇಡಿದವ್ರು ಏನು ಮಾಡತ್ತೀರಿ ನೀವು? ಇಡಿದವ್ರು ಕೇಳ್ಬೇಕಲ್ಲ. ಶ್ರೀಲಂಕಾದಲ್ಲಿ ಒಂದು ಗ್ಲಾಸ್ ಫ್ಯಾಕ್ಟ್ರಿ ಅಂತ ಹೇಳ್ತಾರೆ, ರಿಸಾರ್ಟ್ ಇದೆ. ಮತ್ತು ಹನುಮಾನ್ ನಗರದಲ್ಲಿ ಕಾರ್ನರ್ ಒಂದು ಮನೆ ಕಟ್ಟಲಿಕ್ಕೆ ಜಾಗ ತೆಗೆದುಕೊಂಡಾರ. ಕಟ್ಲಿ ಬೇಡ ಅಂತಾರೆ. 12 ವರ್ಷದಿಂದ ಒಬ್ಬನೇ ಅಧಿಕಾರಿ ಇಲ್ಲಿ ಯಾಕೆ? ಸರ್ಕಾರದ ಏನು ನಿಯಮ ನೀತಿ ಎಲ್ಲ ನಡವಳಿ ಐತೆ ಇಲ್ಲ? ನಾರಾಯಣ್ ಬರ್ಮನ್ ಏನು ಮಾಡ್ರಿ?
DCP ಹುದ್ದೆ ಕೊಟ್ರಿ, ಅದು ಕೊಡ್ಲಿಕ್ಕೆ ಬರ್ತದಾ? ಮುಖ್ಯಮಂತ್ರಿ ಕೇಳ್ತಾ IPS ಅಧಿಕಾರಿ ಬೇಕು, ಗಡದೇವ್ರಿಗೆ ಕೊಡ್ಬೇಕಾಗಿತ್ತು. ಅಂದ್ರೆ ಸರ್ಕಾರದಲ್ಲಿ ನೀವು ಏನು ಮಾಡ್ತೀರ ಅದನ್ನ ಜನ ಸಹಿಸ್ಕೊಂಡು ಸುಮ್ಮನೆ ಇರಲಿಕ್ಕೆ ಆಗ್ತದಾ? ಇನ್ನು ಮಂಜುನಾಥ್ ಅವರ ಆಸ್ತಿ ಬಗ್ಗೆ ನಾವು ಯೂಟ್ಯೂಬ್ದಲ್ಲಿ ಒಂದು ವರದಿ ಮಾಡಿದ್ದೇವೆ ನಿನ್ನೆ. ಅದಕ್ಕೆ ಜನ ಫೋನ್ ಮಾಡಿ ಹೇಳ್ತಾರೆ, ಏನ್ರಿ ನಿಮ್ಮ ವರದಿಯಲ್ಲಿ ಏನು ದಮ್ ಇಲ್ಲಲ್ಲ ಅಂತ. ದೊಡ್ಡ ಪ್ರಮಾಣದಲ್ಲಿ CL9 ಏನು ಯಾವುದೇ ಒಂದು ಫೈಲ್ ಹೋಗ್ಬೇಕಾದ್ರೆ, ಒಂದು ಪ್ಯೂನ್ ಫೈಲ್, ಪ್ಯೂನ್ದಿಂದ ಅಲ್ಲಿ ಫೈಲ್ ಹೋಗ್ಬೇಕಾದ್ರೆ ಎಲ್ಲ ಫೈಲ್ ಇವರೇ ಯಾಕೆ ಚೆಕ್ ಮಾಡಬೇಕು? ಏನು ಕಾರಣ ಇದೆ ಇವರ ಫೈಲ್ ಯಾಕೆ ಚೆಕ್ ಮಾಡ್ಬೇಕು? ನಾವು ಕೇಳ್ತೇವೆ. ಅಧಿಕಾರಿಗಳಿದಾರಲ್ಲ, ಅಧೀಕ್ಷಕರಿದ್ದಾರೆ, ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ದಾರೆ. ಇವ್ರ ಬಗ್ಗೆ ನಾವು ಒಂದು ವರದಿ ಮಾಡಿದ್ದು ನಾವು ಕೋವಿಡ್ ಟೈಮ್ನಲ್ಲಿ. ಅವಾಗ 3 ಇನ್ಸ್ಪೆಕ್ಟರ್ಗಳು ನಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಆದರೆ ಯಶಸ್ವಿ ಆಗಲಿಲ್ಲ ಆ ಟೈಮ್ದಲ್ಲಿ. ಅವಾಗ ಕೇವಲ 1-2 ನಿಮಿಷದ ಮಾಡಿದ್ದು ನಾವು. ಅವಾಗ ಸತೀಶ್ ಜಾರಕಿಹೊಳಿದು ಒಂದು ಸಂಬಂಧ ಇದೆ ಇವ್ರ ಜೊತೆ ಅಂತ ಹೇಳಿದ್ದು ನಾವು. ಈಗ ಉಸ್ತುವಾರಿ ಮಂತ್ರಿಗಳು ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ನೋಡ್ಬೇಕು. ಇನ್ನು ಟಿವಿದವರು ಅವ್ರು ಯಾಕಿಂತಾದ ಬ್ರೇಕಿಂಗ್ ನ್ಯೂಸ್ ಮಾಡ್ತಾ ಇಲ್ಲ? ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇವರ ಬ್ರೇಕ್ ಆಗಿದ್ದಾರೆ. ಬ್ರೇಕಿಂಗ್ ನ್ಯೂಸ್ ಏನು ಮಾಡ್ತಾರೆ ಅವರು? ನಮ್ಮಲ್ಲಿ ಎಷ್ಟೋ ಜನರ ರಾಜಕಾರಣಿ ಕಣ್ಣು ಬಿದ್ದಿದೆ. ಈಗ 18 ಮಂದಿ ಶಾಸಕರು ನೋಡ್ತಾರೆ, ಮಾಜಿ ಶಾಸಕರು, ಉದ್ಯೋಗಪತಿಗಳು, ಸಮಾಜ ಸೇವಕರು, ಚಿಂತಕರು ಎಲ್ಲ ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಯಾವಾಗಪ್ಪ ಯಾವಾಗ sadanand bamane ಏನು ಮಾಡ್ತಾರೋ ಏನಿಲ್ಲೋ ಅನ್ನುವಂಥ ಆತಂಕದಲ್ಲಿ ಅವರಿದ್ದಾರೆ. ನಾವು ಅನ್ಕ ಆತಂಕದಲ್ಲಿ ಇಲ್ಲ ಇಲ್ಲ, ನಾವು ಸ್ಟ್ರಾಂಗ್ ಬಾಳಿದ್ದೇವೆ. ಯಾವುದು ಇಂಥ ಅಧಿಕಾರಿಗಳ ಬಗ್ಗೆ ನಮಗೆ ಸಮಗ್ರವಾದ ವರದಿಯನ್ನು ಜನ ಕೊಡ್ತಾ ಇದ್ದಾರೆ. ಆದರೆ ಇವ್ರ ಬಗ್ಗೆ ಮತ್ತೆ ಹೇಳ್ಬೇಕಾದ್ರೆ MSIL Gokak ಮತ್ತು ಅರಬಾವಿ ಇವ್ರೇನು ಬ್ರ್ಯಾಂಡ್ ಹೇಳಿರ್ತಲ್ಲ ಅದೇ ಬ್ರ್ಯಾಂಡಲ್ಲಿ ಸಪ್ಲೈ ಕೊಡ್ಬೇಕು. ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿಗೆ ಆರಿಸಿ ಬಂದ್ರಲ್ಲ, ಎಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲೇ ದುಡಿದ್ರಲ್ಲ, ಯಾಕೆ ಕಾರಣ ಏನು? ಲೋಕೋಪಯೋಗಿ PWD file ಇವ್ರ ಮುಖಾಂತರ ಹೋಗ್ಬೇಕಂತ. ಏನಿದು ಸತ್ಯ ಮಾತಾಡೋರು ನಾವು ಅಷ್ಟೇ ಉಳಿದೇವೀಗ ಕರ್ನಾಟಕದಲ್ಲಿ. ಯಾರೂ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಗೆ ಯಾರು ಅಂಜಿಕೆನೂ ಇಲ್ಲ, ಯಾರು ಬಿಡೇನಿಲ್ಲ, ಯಾರು ಮುಲಾಜನೂ ಇಲ್ಲ. ಒಬ್ರು ಹೇಳ್ತಾ ಇದ್ರು, ಅವ್ರು ನೀವು ವಿಡಿಯೋ ಮಾಡಿದ ನಂತರ ಬಂದು ಡಿಲೀಟ್ ಮಾಡ್ತಾರೆ, ನಿಮ್ಗೆ ಏನಾದರೂ ಆಮಿಷ ತೋರಿಸ್ತಾರಂತ. ನಮಗೆ ಯಾರು ಆಮಿಷ ತೋರ್ಸಕ್ಕ ಸಾಧ್ಯನೇ ಇಲ್ಲ. ಸಣ್ಣ ಸಣ್ಣ ವ್ಯವಹಾರದಲ್ಲಿ ಆಮಿಷ ತೋರಿಸ್ಬೋದು, ಇದು ದೊಡ್ಡ ವ್ಯವಹಾರ. ಇದು ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ತಪ್ತಾ ಇದೆ. ಎಲ್ಲ ಫೈಲ್ ಒಂದು ಫೈಲ್ ಅಂದರೆ ಮತ್ತು ಉಳಿದ ಅಧಿಕಾರಿಗಳು ಇರೋದು ಯಾಕಿಲ್ಲ?
ಎಷ್ಟು ರಿಸಾರ್ಟ್ ಇದೆ, ಎಷ್ಟು ಜಾಗ ಇವೆ, ಎಷ್ಟು ನಿವೇಶನ ಇದೆ, ಯಾರಿಗೆ ಗೊತ್ತಿದೆ? ಮತ್ತೆಲ್ಲ ಇವರೆಲ್ಲ ಟಾಪ್ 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 ಲೆವೆಲ್ದಲ್ಲಿ ಎಕ್ಸೈಸಲ್ಲಿ ಇರೋರು. ಒಂದು ಹೆಸರು ಬದಲಾವಣೆ ಆಗಲಿ, ಜಾಗ ಸ್ಥಳಾಂತರ ಆಗಲಿ, ಇವ್ರ ಮಾತು ಕೇಳಿಲ್ಲ ಅಂದ್ರೆ ಅವ್ರ ಮೇಲೆ ಸಾರ್ವಜನಿಕರಿಂದ ಕಂಪ್ಲೇಂಟ್ ಕೊಡಿಸಿ ಅದನ್ನು ಬಂದ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಒಂದಿದೆ. ಯಾರನ್ನ ಯಾರು ಹೇಳಿ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟ ತೊಂದರೆ ಕೊಡೋದು. ಹಿಂದೆ ತೊಂದರೆ ಕೊಡೋದು ನಮ್ಮ ಕಡೆ ಒಂದು ಉದಾಹರಣೆ ಇದೆ. ಒಬ್ಬ ವೈನ್ ಶಾಪ್ ಹಾಕಿದ್ದ, ಅವನ ವಿರುದ್ಧ ಎತ್ತುಗಟ್ಟಲಿಕ್ಕೆ ಇನ್ನೊಂದು ವೈನ್ ಶಾಪ್ ಅಲ್ಲಿ ಹಾಕಿದ್ರು. ಇಲ್ಲಿ ಸ್ವಲ್ಪ ಗದ್ದಲ ಮಾಡಿ ಅವನು ಬಿಡಿಸಿರು. ಯಾಕೆ ಬಿಡಿಸಿರು, ಏನು ಬಿಡಿಸಿರು, ಅದು ಅವರೇ ಹೇಳ್ಬೇಕು. ನಾರಾಯಣ್ ಕಲಾಲಿಗೆ ಹೆಚ್ಚು ಗೊತ್ತಿದೆ, ಯಾಕಂದ್ರೆ ನಾರಾಯಣ್ ಕಲಾಲ್ನ ಬೆಳೆಸಿದವ್ರು ಇವರೇ. ನಾರಾಯಣ್ ಕಲಾಲ್ ನಮಗೆ ನವೆಂಬರ್ 1ಕ್ಕೆ 5,000 ರೂಪಾಯಿ ಕೊಡ್ತಾರೆ ಅವ್ರು. ಕನ್ನಡ ಆಯ್ತು, ಮುಂದೆ ಏನೂ ಇಲ್ಲ. ಅಂಥ ನಾರಾಯಣ್ ಕಲಾಲ್ ಬೆಳಲಿಕ್ಕೆ ಇವರೇ ಕಾರಣ. ಇಂಥವ್ರನ್ನ ಎಷ್ಟು ಜನ ಬೆಳೆಸಿದ್ದಾರೆ, ಬೆಳೆಸಲಿ, ಬೇಡ ಅನ್ನಂಗಿಲ್ಲ. ಸರ್ಕಾರ ರಾಜಸ್ವವನ್ನು ತಪ್ಪಿಸ್ತಾ ಇರೋರು ಯಾರು ಮತ್ತು ಈ ಕೋಟಿ ಕೋಟಿ ವ್ಯವಹಾರವನ್ನು ಇವ್ರ ಹತ್ತಿರ ಹೆಂಗೆ ಬಂತು? ಈ ತನಿಖೆ ಆಗ್ಬೇಕಲ್ಲ, ಇಡಿ ಅವ್ರ ಕಡೆ ಇದನ್ನ ಹೋಗ್ಬೇಕಲ್ಲ. ಇದೆಲ್ಲ ವಿಡಿಯೋ ಸೇವ್ ಮಾಡ್ಕೊಂಡಿರ, ಯಾವಾಗ ಡಿಲೀಟ್ ಆಗ್ತೈತೆ ಹೇಳಲಿಕ್ಕೆ ಬರೋಂಗಿಲ್ಲ. ಯಾಕೆ ನಮ್ಮ ಮೇಲೆ ಪ್ರೆಷರ್ ಬರೋದಲ್ಲ. ಇಂಥ ದೊಡ್ಡ ಸುದ್ದಿ ಹೊಡೆದಾಗ TV9ದವ್ರನ್ನ ಬಿಟ್ಟಿಲ್ಲ, ಸುವರ್ಣ ನ್ಯೂಸ್ ಅವ್ರನ್ನ ಬಿಟ್ಟಿಲ್ಲ, ಏನು ಆರ್ ರಿಪಬ್ಲಿಕ್ ಟಿವಿನ ಬಿಟ್ಟಿಲ್ಲ ಅವರು, TV5ನ ಬಿಟ್ಟಿಲ್ಲ, ಪವರ್ ಟಿವಿ ಅಲ್ಲಿ ಎಂಥದ್ದೊಂದು 720 ಕೋಟಿ ಸೌಭಾಗ್ಯಲಕ್ಷ್ಮಿದು ಹೋತು, ಅದನ್ನು ಚಾಲೆಂಜ್ ಹಾಕಿರು, ಅದಕ್ಕೆ ಎಷ್ಟು ತೊಂದರೆ ಕೊಟ್ಟರು. ಯಡಿಯೂರಪ್ಪರ ಬಗ್ಗೆ ಮಾಡಿದ್ರು ಅವರು ಎಪಿಸೋಡ್. ಯಡಿಯೂರಪ್ಪನ ಮಗ ಏನಿದ್ದಾರೆ ಅವ್ರು ಯಾವ ರೀತಿ ಈ ವ್ಯವಹಾರದಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಅವಾಗ ಅಲ್ಲಿ ಅದು ಹಾರ್ಡ್ ಡಿಸ್ಕ್ ಅಂತ ತೊಗೊಂಬಂದ್ರು. ಎಲ್ಲಿ ಹಾರ್ಡ್ ಆಗಲೇ ನಾವೇನು ಟಿವಿ ಪವರ್ ಟಿವಿನೋ ಏನು ಟಿವಿನೋ ನಮ್ದು ಏನಿದೆ ಏನಿಲ್ಲಲ್ಲ. ಆದರೂ ಕೂಡ ಸತ್ಯ ವರದಿ ಹೇಳೋರು ಕರ್ನಾಟಕದಲ್ಲಿ ನಾವು ಒಬ್ಬರೇ, ಇದು ಹೇಳ್ಬೋದು. ಇದನ್ನ ಆದಷ್ಟು ಸೇವ್ ಮಾಡ್ರಿ. ಇನ್ನು ಕೆಲವೊಂದು ವಿಷಯಗಳಿರ್ತಾವೆ, ಅದನ್ನು ಸಹಿತ ನಾವು ಒಂದು ಯೂಟ್ಯೂಬ್ದಲ್ಲಿ ಮಾಡಿದ್ದೇವೆ, sadanand bamane YouTube ವಾಹಿನಿ. ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಅದನ್ನು ಬೆಳೆಸ್ರಿ. ಇದನ್ನು ಸೇವ್ ಮಾಡಿ ಉಳಿಸ್ರಿ. ಮತ್ತಷ್ಟು ಆಶ್ಚರ್ಯಕರ ಸುದ್ದಿ ಈ ಮಂಜುನಾಥನ ಬಗ್ಗೆನೂ ಹೇಳ್ತೇವೆ. ಇದು ಏನು ಹೇಳಿದ್ದು ಎಲ್ಲ ಸಾರ್ವಜನಿಕರು ಕೇಳಿ ಬಂದದ್ದು, ನಮ್ಮದು ಏನು ಇಲ್ಲಿ ಇಲ್ಲಿ ಇದು ಅವರು ಕಟ್ಟಿಸಾರೋ ಬಿಟ್ಟಿಸಾರೋ, ಶ್ರೀಲಂಕಾದಾಗ ಐತೋ ಇಲ್ಲೋ, CL7ದಾಗ 40 ಲಕ್ಷ ತಗೋತಾರೋ ಬಿಡ್ತಾರೋ, ಅಥವಾ ಆಶೀರ್ವಾದ ಏನ ಅಲ್ಲ ಏನಿದೆ, ರೆಸ್ಟೋರೆಂಟ್ ಇದೆ, ಅಲ್ಲಿ ಪರ್ಮಿಷನ್ ಹೆಂಗೆ ಕೊಟ್ಟರು, ರಿಟೀಸ್ದಾಗ ಇವ್ರ ಪಾರ್ಟ್ನರ್ಶಿಪ್ ಐತೋ ಅಥವಾ ಅದಕ್ಕೆ ಯಾಕೆ ಪರ್ಮಿಷನ್ ಕೊಟ್ಟರು, ಎಂಥ ಪರ್ಮಿಷನ್ ಕೊಟ್ಟರು, ಪ್ರಿಯಾಂಕಾ ಜಾರಕಿಹೊಳಿನ ಆಚೆ ತರಲಿಕ್ಕೆ ಇವ್ರು ಹಾತೈತೋ ಇಲ್ಲೋ. ಹವಾಲ ಅಂದರೆ ಹವಾಲ, ಎಲ್ಲದರಲ್ಲಿ ಹವಾಲ, ಸಿಕ್ಕಿ ಹಾಕಿಕೊಳ್ಳೋದಿಲ್ಲ.
ಅದು ಮಾತ್ರ ಹೇಳ್ಬೋದು. ಸಿಕ್ಕಿ ಹಾಕಿಕೊಳ್ಳೋದು ಸಾಧ್ಯನೇ ಇಲ್ಲ. ಹಿಂಗಾದ್ರೆ ಇಂಥ ಅಧಿಕಾರಿಗಳನ್ನು ಇನ್ನೆಷ್ಟು ದಿವಸ ಇಡೋರು? 12 ವರ್ಷ ಒಂದೇ ಜಾಗದಾಗ. ಮುಖ್ಯಮಂತ್ರಿ ಕೇಳತ್ತೇವೆ, ಎಕ್ಸೈಸ್ ಮಂತ್ರಿ ಕೇಳತ್ತೇವೆ, ನೀವೇನು ಏನು ಮಾಡತ್ತೆ? ಬದ್ನಿಕಾಯಿ ತಿನ್ನತ್ತೀರಾ ನೀವು? ನೀವೇನು ಮಾಡತ್ತೀರ ಹೇಳ್ಬೇಕಲ್ಲ. 3 ವರ್ಷ ಕಂಪಲ್ಸರಿ ಇದೆ ಅಥವಾ 2 ವರ್ಷ ಮೇಲಿದೆ. 12 ವರ್ಷ ಒಂದೇ ಜಾಗದಾಗ, ಅದು ಆಯಾಕಟ್ಟಿನ ಜಾಗ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ತಾ ಇದೆ ಅನ್ನೋದು ಆರೋಪ ಸಾರ್ವಜನಿಕರ ವಲಯದಿಂದ ಕೇಳಿ ಬರ್ತದೆ. ನಾವೇನು ಹೇಳ್ಬೇಕು? ಸಾರ್ವಜನಿಕರು ಏನು ಹೇಳ್ತಾರೆ ಅದನ್ನ ಹೇಳೋರು ನಾವು. ಅವ್ರು ಸ್ಪಷ್ಟೀಕರಣ ಕೊಡ್ಬೋದು, ಮಂಜುನಾಥ್ ನನ್ನ ಕಡೆ ಏನಿಲ್ಲ ಅಂತ. ಏನು ಟಿವಿ ಕಂಪ್ನಿ ಅವ್ರೇನು ಇಂಥ ತನಿಖಾ ವರದಿ ಮಾಡ್ತಾರ? ಮಾಡ್ಲಿಕ್ಕೆ ತಾಕತ್ತಿದೆಯಾ? ಒಂದು ಸ್ವಲ್ಪ ಸಣ್ಣ ಸುದ್ದಿ ಆ ಮಾಲಕನಿಗೆ ಹೋಯ್ತ ನೋಡಪ್ಪ, ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೋ ಅಂತ ಟಿವಿ ಮಾಧ್ಯಮಗಳು ಇರುವಾಗ, ಇನ್ನು ಪ್ರಿಂಟ್ ಮೀಡಿಯಾ ಅದೇನು ಮುಗಿದೈತಲ್ಲ ಕತೆ. ಪ್ರಿಂಟ್ ಮೀಡಿಯಾದವ್ರು ಹೋಗಂಗಿಲ್ಲ. ಈಗ ಹೋಗ್ತಾರ, sadanand bamane ಇಂಥದ್ದು ಮಾಡಿದ್ದು ನಾವು ನಿಮ್ಮ ಪರವಾಗಿ ನಿಲ್ತೇವ್ರಿ ಅಂತ ನಿಲ್ತಾರ. ಏನು ಕೊಟ್ಟು ತೊಗೊಂಬರ್ತಾರ, ಮುಚ್ಚಾಕ್ತಾರ, ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇರ್ತಾರ. ಅದಕ್ಕೆ ಇನ್ನಷ್ಟು ಸ್ವಾರಸ್ಯಕರ ಸುದ್ದಿಯನ್ನ ಇನ್ನೊಬ್ಬ ಅಧಿಕಾರಿಯ ಬಗ್ಗೆ ಹೇಳ್ತೇವೋ ಅಥವಾ ಮಂಜುನಾಥ್ ಅವ್ರ ಬಗ್ಗೆ ಹೇಳ್ತೇವೋ ಗೊತ್ತಿಲ್ಲ, ಆದ್ರೆ ಸೇವ್ ಮಾಡ್ಕೊಂಡಿರ್ರಿ. ಯಾಕೆ ಯಡಿಯೂರಪ್ಪನವ್ರ ಬಗ್ಗೆ ಬರೆದಾಗ ಎಷ್ಟು 2 ಕೋಟಿ ಜನ ನೋಡಿತ್ತು. ರಾತೋರಾತ್ರಿ ಬಂದರು ಯಾರು, CPI ಅವರು ಬಂದರು, ಏ ಡಿಲೀಟ್ ಮಾಡಂದ್ರು, ಪ್ರೆಷರ್ ಡಿಲೀಟ್ ಮಾಡೋದು. ಅದಕ್ಕೆ ಒಂದು ಇಬ್ಬರು ಬಿಜಾಪುರ ಮತ್ತು ಯಾರೋ ಒಂದು ಡೌನ್ಲೋಡ್ ಮಾಡ್ಕೊಂಡಿದ್ರು ಅದನ್ನ. ಅಲ್ಲಿ ಅವ್ರು ಪ್ರಸಾರ ಮಾಡತ್ತ, ಅವ್ರನ್ನ ಪ್ರಸಾರ ನಮಗೆ ಕೇಳಕತ್ತಾರ, ಎಲ್ಲಿ ಡಿಲೀಟ್ ಮಾಡಿದ್ರೆ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ತೊಗೊಂಡಿದ್ರು ಅವರು. ಏನಂತೇಳಿ, ನಾವು ಇಲ್ಲಿ ಡಿಲೀಟ್ ಮಾಡಲಿಲ್ಲ ಅಂದ್ರೆ ಅಲ್ಲಿ ಕಂಪ್ಲೇಂಟ್ ಹಾಕೋರು. ಅದೊಂದು ತಯಾರು ಮಾಡಿ ಬಂದಿದ್ರು ಅವ್ರು ನನ್ನ ಕಡೆ ಬರುವಂತ ಬಂದು SP ಮೇಲಿಂದ ಮೇಲೆ ಹಿರಿಯ ಅಧಿಕಾರಿ ಬೆಂಗಳೂರಿನ ಧಮಕಿ ಕೊಡ್ತಿದ್ರು ಅವ್ರು, ನೀನು ನೋಡ್ತೇನೆ ನೀನು ನೋಡ್ತೇನೆ ಅಂತ. ಏನು ನೋಡಪ್ಪ ಅಂತ ಕೇಳಿದ್ ನಾನು ಆ ಟೈಮ್ದಲ್ಲೇನೆ ಹಿರಿಯ ಅಧಿಕಾರಿಗೇನೆ. ಅವಾಗ ಏನೋ ಅನಿಸ್ತು, ಕಳಿಸಿ ಡಿಲೀಟ್ ಮಾಡ್ರು. ನಂತರ ಒಂದು 2-3 ಯೂಟ್ಯೂಬ್ದಲ್ಲಿ ಹೈದಿಲ್ಲ ಅಂತ ಯೂಟ್ಯೂಬ್ ಅಲ್ಲಿಯೂ ಡಿಲೀಟ್ ಮಾಡಕ್ಕೆ ಹಚ್ಚಿರು. ಒಂದು ಪೈಸಾ ಕೊಡಲಿಲ್ಲ ಅವರು ಈ ಮುಖ್ಯಮಂತ್ರಿ. ನಾವೇನು ಕೇಳಿದ್ವು, ಪವರ್ ಟಿವಿ ನೀವು ಬಂದು ಯಾಕೆ ಮಾಡಿಸಿರಿ, ನೀವು ಹೋಗಿ ಅಲ್ಲಿ ಹಾಡು ಹಗಲೇ ಅದನ್ನು ಎತ್ಕೊಂಡು ಬಂದ್ರಿ. ಇದು ಹೈಕೋರ್ಟದಲ್ಲಿ ಅದು ಇರಲಿಲ್ಲ, ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು, ಇರಲಿ. ಇನ್ನೊಂದು ಸ್ವಾರಸ್ಯಕರ ವಿಷಯನ ನಾವು ಯಾಕೆ ಹಿಂಗೆ ಹೇಳತ್ತೀವಿ ಅಂತಂದ್ರೆ, ಯಾವಾಗ ಡಿಲೀಟ್ ಆಗ್ತೈತೆ, ಯಾವಾಗ ನೀವನಾರು ರೊಕ್ಕ ತೊಗೊಂಡು ಡಿಲೀಟ್ ಮಾಡ್ರಿ ಅಂತ ನೀವು ನಿಮ್ದು ಏನು ಎಲ್ಲಿ ಕಾಣತ್ತಿಲ್ಲ ಅಂತ ಇವ ಯಾವುದೋ ಒಂದು ಡಿಲೀಟ್ ಮಾಡಿರ್ತೇವೆ, ಎಷ್ಟು ಮಾಡಿರ್ತೇವೆ. ಯಾಕೆ ಮಾಡಿರ್ತೇವೆ ಅಂದ್ರೆ ಬಂದು ಕೈಯ ಕಾಲ ಬಿದ್ದಿರ್ತಾನೆ, ಸರ್ ಇದೊಂದು ಡಿಲೀಟ್ ಮಾಡ್ರಿ, ನಾ ಇನ್ನು ಮುಂದೆ ಮಾಡಂಗಿಲ್ಲ ಅಂತ. ಅಂತರ್ಬಾರ್ದವ, ಮಟ್ಕ ಅದಾವ, ಯಾವ ಲಾಜಿಂಗ್ ಅದಾವ, ಯಾವ ಬತ್ತನಿ ಕಡೆ ಒಂದು ಲಾಜಿಂಗ್ ಮಾಡಿದ್ವಿ ನಾವು, ಪಾಪ ನನ್ನ ಕಡೆ ಇಲ್ಲರಿ ನಾವು ಬಿಟ್ಟು ಬಿಡ್ತೇವೆ ಅಂತ ಹೇಳಿದಾಗ ಅದನ್ನ ಡಿಲೀಟ್ ಮಾಡುದು. ಚಿಕ್ಕೋಡಿ ಖಡಕಲಾಟದ ಒಂದಿತ್ತು, ಅಲ್ಲಿ ಬಂದು ಅಲ್ಲಿ ಡಿಲೀಟ್ ಮಾಡಿಲ್ಲ ನಾವು, ಯಾಕಂದ್ರೆ ಕ್ಷಮಾಪಣೆ ಕೇಳಿಲ್ಲ. ಏ ನಾ ಏನಿಲ್ರಿ ಅಂತೆ ಮತ್ತು DSP ಗೌಡ್ರಗನೇ ಹೇಳತ್ತಾನೆ ನಾವು ಅಂಥದ್ದು ಮಾಡತ್ತಿಲ್ಲ ಅಂತ.
ಹಂಗ ಈ ಮಂಜುನಾಥರ ಬಗ್ಗೆ ಇನ್ನೊಂದು ಸಮಗ್ರವಂತ ವರದಿಯನ್ನು ನಾವು ತೆಗೆದುಕೊಂಡು ಬರ್ತೇವೆ. ಇಷ್ಟು ಹೇಳ್ಬೋದು. ಮತ್ತೇನೇನು ಉಳಿತಾ ಇಲ್ಲಲ್ಲ? ರೈಟ್, ನಮಸ್ಕಾರ.